ಹೌದ್ ಹೌದ್ರಿಯಪ್ಪ.
ಎಳೆಯು ನಿನ್ನ ದಾನ, ಇಳೆಯು ನಿನ್ನ ದಾನ.
ಹೌದು.
ಎತ್ತು ನಿನ್ನ ದಾನ, ಬಿತ್ತು ನಿನ್ನ ದಾನ.
ಎತ್ತು ನಿನ್ನ ದಾನ, ಬಿತ್ತು ನಿನ್ನ ದಾನ.
ಸುಳಿದು ಸೂಸುವ ಗಾಳಿಯು ನಿನ್ನ ದಾನ.
ದಾನ ದಾನ.
ನಿನ್ನ ದಾನವನ್ನುಂಡು ಅನ್ಯರನ್ನ ಹೊಗಳುವ ಕುಣ್ಣಿಗಳನ್ನ ಏನೆಂಬೆ ರಾಮನಾಥ.
ಹೌದು ಹೌದು ಗುರುವೇ.
ಏನಂಬೆ ರಾಮನಾಥ ಅಂತ ಹೇಳ್ತಾರ ಶರಣರು.
ಹೌದ್ರಿಯಪ್ಪ.
ಅದಕ್ಕ
ಎದಕ್ರಿಯಪ್ಪ?
ಇವತ್ತಿನ ಪಾಮಲ್ದಿನ್ನಿ ಗ್ರಾಮದ
ಹೌದು.
ಶಿವಸಿದ್ಧ ಶ್ರೀ ಬೀರಣ್ಣ ದೇವರ ಒಂದ ಮಹಾಮಂಟಪದೊಳಗ
ಹೌದು, ಏನ್ ಆಗ್ಯದ್ರಿಯಪ್ಪ ಇಲ್ಲೇ? ಸುಮ್ಮನೆಪ್ಪ ಸುಮ್ಮ.
ಹಾಲ ಹಂಬಲಿ ಕುರುಗಾರರ ಒಂದ
ಹೌದ್.
ಜಾತ್ರೆ ನಿಮಿತ್ತವಾಗಿ
ಜಾತ್ರೆ ನಿಮಿತ್ತವಾಗಿ ಏನ್ ಆಗೈತ್ರಿಯಪ್ಪ? ಹೌದಾ?
ಇಲ್ಲಿ ತನ
ಹೌದ್, ಸಾಗಿ ಬಂದದ್ರಿಯಪ್ಪ, ಸಾಗಿ ಬಂದೈತಿ.
ಕಾಪ್ರಪ್ಪ. ಪವಿತ್ರವಾಗಿರತಕ್ಕಂತ ಈ ಕುರುಗಾರ ಹಬ್ಬದ ಮತ್ತು ಅಂಬಲಿ ಹಾಲಂಬಲಿ ಜಾತ್ರೆ ನಿಮಿತ್ತವಾಗಿ ಆಗಮಿಸಿರತಕ್ಕಂತ
ಹೌದ್ ಹೌದು.
ಎಲ್ಲಾ ನನ್ನ ಶ್ರದ್ಧೆಯ ತಾಯಿ ತಂಗಿಯರೇ ಮತ್ತು ಗುರುಬಂಧುಗಳೇ,
ಹೌದ್ ಹೌದ್ರಿಯಪ್ಪ.
ಈ ಭಗವಂತನ ಶಿವನಾಮ ಸ್ಮರಣೆ ಒಳಗ
ಹಾ ಹಾ
ಆ ಶಿವನಾಮ ಸ್ಮರಣೆಯನ್ನ ಸವಿಯೋಗೋಸ್ಕರವಾಗಿ ಆಗಮಿಸಿರ್ತಕ್ಕಂಥ ಹಿರಿಯರೇ ಮತ್ತು ತಾಯಿ ತಂದೆಯರೇ,
ಹೌದ್.
ಅವರಿವರೆನ್ನದೇ ಕಲಾ ಕಾರ್ಯಕ್ರಮದೊಳಗ ನನ್ನ ಸುತ್ತಿನ ಮತ್ತು ನೆರೆಹಳ್ಳಿಗಳಿಂದ ಆಗಮಿಸಿರ್ತಕ್ಕಂಥ ಕಲಾವಿದರೇ,
ಹೌದ್ ಹೌದ್ರಿಯಪ್ಪ, ಹೌದು.
ಗುರುರುಂದರೆ ಮತ್ತು ಅತ್ಯಂತ ಪ್ರೇಮದಿಂದ ಶಿವಯೋಗಿ ಅಮೋಘ ಸಿದ್ದೇಶ್ವರ ನಾಮಾಮೃತದೊಳಗ ಆ ಕಲಾ ಗಾಯನ ಸಂಘದಾಗ ಒಳ್ಳೆಯ ಉತ್ತಮ ಮತ್ತು ಅನೇಕ ಸಂತರ ಮಹಾತ್ಮರ ಶರಣರ
ಹೌದು. ಹೌದ್.
ಈ ಅನುಭವದ ಅಧ್ಯಾತ್ಮದ ಸಾರವನ್ನ ಸಂಭಾಷಣೆ ಮಾಡುವ ಹಿರಿಯರು ಮತ್ತು ಅಣ್ಣನ ಸ್ವರೂಪಿಗಳು ಆಗಿರತಕ್ಕಂಥ ರಾಜಾಪುರ ಗ್ರಾಮದ ನನ್ನಪ್ಪ ಹಾಲಸಿದ್ದೇಶ್ವರ ಡೊಳ್ಳಿನ ಕಲಾ ಸಂಘದ ಮುಖ್ಯ ಸಂಭಾಷಣೆಕಾರರಾಗಿರತಕ್ಕಂಥ ರಾಮನ್ ಮಾಸ್ತರ್ ಅವರಿಗೂ ಸುದಿಕ ನನ್ನ ಪ್ರೇಮದ ಮತ್ತು ಭಕ್ತಿಯ ನಮನಗಳನ್ನು ಹೇಳೋದ್ರ ಜೊತೆಗೆ
ಹೌದ್. ಹೌದ್ ಹೌದ್ರಿಯಪ್ಪ, ಹೌದ್.
ಈ ಎರಡನೇ ಸಂದದ ಪ್ರಾರಂಭಕ್ಕೆ ಮೊದಲ
ಮೊದಲು ಏನ್ ಮಾಡ್ಬೇಕತ್ರಿಯಪ್ಪ?
ಇನ್ನ ಯಾರು ಊಟ ಮಾಡಿಲ್ಲ ಅವ್ರಿಗೆ ಮಾಡ್ರತ್ ಹೇಳಕ್ ಹೋಗ್ಬೇಕಾಗಿತ್ತು.
ಮಾಡ್ರಿಯಪ್ಪ, ಊಟ ಮಾಡ್ರಿ.
ಏ ಮಾಡಿ ಮನೆಗೆ ಹೋಗವ್ರವ್ರ.
ಹೆಂಗ?
ಹೌದು ಹೌದು.
ಇರ್ಲಿ.
ಭಕ್ತರು ಮಾಡೋ ಕಾರ್ಯನ ಅಂತಾವದಾವ.
ಅವ್ರು ಮಾಡಿ ಹೋದ್ರು ಸುದಿಕ ಅವ್ರಿಗಾಗಿ ಇದು ಹಬ್ಬ ಐತಿ.
ಹಾ ಹಾ ಅವರಿಗಾಗಿ ಹಬ್ಬ.
ಮತ್ ಮಾಡಿ ಹಾಡಿಕೆ ಮ್ಯಾಲ ಹೋಗತಕ ಹಾಡು ಕೇಳ್ಬೇಕಂತಂದ್ರ ಸುದಿಕ ಈ ಹಬ್ಬ ಈ ಭಕ್ತರಿಗಾಗಿ ಹಬ್ಬ ಐತಿ ಇದ.
ಅವರಿಗಾಗಿ ಏನ್ರಿ? ಭಕ್ತರಿಗಾಗಿ, ದೇವ್ರಿಗೆ.
ಭಕ್ತರ ಹಾಕಿದಾಗ ದೇವ್ರ ಹಬ್ಬ ಐತಿ.
ಹಾ ಹಾ ಹಿಂಗ್ ಬಂದ್ರಣ.
ಈಗ ನೀ ಮೈಕ್ ಮೊದಲು ಸರಿಯಾಗಿ ಹಿಡಿ. ವಿಷಯ ಯಾವ್ದು ಕೊಟ್ರ ಅವನ ಕೈಯಾಗ ಅಟ್ಟೆ.
ಹೌದ್.
ನೀ ಇದನ್ ತಗೋ ಇದನ್ ತಗೋ ಅಂತ ಸುಮ್ಮ ಉಪದ್ರಸ್ಬೇಡ. ಹೇಳೋ ಮಾತೇನೈತೆ ಅಂದ್ರ,
ಏನ್ರಿ ಅಪ್ಪ?
ತಮ್ಮೆಲ್ಲರನ್ನು ಉದ್ದೇಶಿಸಿ ದೇವರು ಮತ್ತು ಭಕ್ತರನ್ನತಕ್ಕಂಥ ವಿಷಯವನ್ನ ಪ್ರಾರಂಭಿಕವಾಗಿ ನಮ್ಮ ಬೀರಸಿದ್ದೇಶ್ವರ ಕಮಿಟಿ ಹಿರಿಯರಾಗಿರ್ತಕ್ಕಂಥವರು
ಹೌದ್.
ಸಿದ್ದಪ್ಪ ಕಾಕ ಡಬಾಸ್ಗಳ ವಿಷಯನ ಇಟ್ಟು ಹೋದ್ರು.
ಹೌದ್ ಹೌದ್ರಿಪ್ಪ, ಸಿದ್ದಾಪ್ ಕಾಕ ಡಬಾಸ್ಗೋಳ.
ದೇವರನ್ನತಕ್ಕಂಥ ವಿಷಯನ್ನ ನಾವು ಹಿಡ್ಕೊಂಡ ಭಕ್ತರನ್ನತಕ್ಕಂಥ ವಿಷಯನ್ನ ಸರಿಜೋಡಿ ಹಾಡುವಂತ ಈ ಅಖಂಡ ಕರ್ನಾಟಕದೊಳಗ ನಮ್ಮ ಉತ್ತರ ಕರ್ನಾಟಕದ ಕೀರ್ತಿ ಒಳಗ ಆ ಕೀರ್ತಿ ಪತಾಕಿಯನ್ನ ಹಾಲು ಮತ್ತು ಶಿವಸ್ಥಾನ ಸೇವೆ ಒಳಗ ಹಾಡಿ ಹರಿಸಿರತಕ್ಕಂಥ ಹಿರಿಯ ಕಲಾವಂತರು.
ಹಾ ಹಾ ಹೌದ್. ಹೌದ್ ಹೌದ್ರಿಪ್ಪ.
ನಮ್ಮ ಕಲ್ಮೇಶ್ ಸರ್ ಭಾಗಕ್ಕ ಅಥವಾ ಅವ್ರಿಗೆ ದೇವರು ನಾವು ಹಿಡ್ಕೊಂಡ ಭಕ್ತರನ್ನತಕ್ಕಂಥ ವಿಷಯ ಬಿಟ್ಟಿದ್ದೀವಿ.
ಬಿಟ್ಟಾರಪ್ಪ. ಹೌದ್.
ಕಲ್ಮೇಶ್ ಸರ ಭಕ್ತರ ವಿಷಯನ್ನ ಮಾತಾಡಿದ್ರು.
ಮಾತಾಡ್ರಪ್ಪ, ಭಕ್ತರ ವಿಷಯನ ಮಾತಾಡ್ಯಾರ. ಅದ್ರೊಳಗೆ ಏನಾಗೈತೆ ತಿಳ್ಕೊಂಡಾರಿ ನೀವು?
ವಿಷಯ
ಹಾ ಹಾ
ನಮಗೆ ಕೇಳ್ತಾರ, ದೇವ್ರು ಹಿಡ್ಕೊಂಡ್ರಿ ಏನು ವಿಷಯ ಬೆಳೆಸಿರಿ?
ಹಾ ಹಾ ನಮಗ್ ಕೇಳಿದ್ರ ಅವ್ರು. ಹೌದ್.
ಯಾಕ್ರಿ ಬೇನಾಡಿ ಕಕ್ಕವ್ರ?
ಹೌದು.
ದೇವ್ರ ವಿಷಯ ಹಿಡ್ದಾರಿ, ನೀವ್ ಏನ್ ವಿಷಯ ಬೆಳೆಸಿರಿ?
ಹೌದ್.
ಸರ, ವಿಷಯ ಸಮಯದ ಅಭಾವದಿಂದ ಒಂದು ಹಿಡ್ಕೊಂಡು ಹೋಳಾಗ್ರಂದಾಗ ನೀವೇ ಪ್ರಾರಂಭಿಕ ಆಗಿಟ್ಟಿದ್ರಂದ್ರ ಹಿಡ್ಕೋತಿದ್ರಿ, ಬೇಡ ನಾವೇ ಹಿಡ್ಕೋ ಪ್ರಾರಂಭ ಇಟ್ಟದಿಪ್ಪ ಅಂತ ಹಿಡ್ಕೊಂಡಿವಿ.
ಹಿಡ್ಕೊಂಡದು. ಹೌದಾ?
ಇಲ್ಲಿ ಹೇಳೋ ಮಾತೇನಂದ್ರ,
ಏನ್ರಿ ಅದು?
ದೇವ್ರ ಹೆಂಗದಾನ,
ಹಾ ಹಾ
ಭಕ್ತರ ಹೆಂಗದಾರ.
ಹೆಂಗದಾರ?
ನಾ ದೇವ್ರ ವಿಷಯ ಹಿಡ್ಕೊಂಡೆ, ಭಕ್ತರ ವಿಷಯ ನೀವು ಮಾತಾಡಿದ್ರಿ.
ಮಾತಾಡ್ರಪ್ಪ.
ಭಕ್ತರ ವಿಷಯಕ್ಕೆ ಪೀಠಿಕೆ ಏನ್ ಹಾಕಿ ಕೊಟ್ರಿ?
ಏ ಅದ ಅವ್ರಿಗೆ ಕೂಣ್ರಿ.
ಭಕ್ತರು ಅಥವಾ ಭಕ್ತ ಈ ಶಬ್ದದ ಅರ್ಥ ಅಥವಾ ವಿಶ್ಲೇಷಣೆ ಈ ಜನರಿಗೆ ಏನು ಕೊಟ್ರಿ ನೀವು?
ಬಾಳ ಕೆಟ್ಟ ಒದರಿ ಹೋದ್ರ ಕರೆ ಅವರೆಲ್ಲ ಒಂದು ಆಧಾರ್ ಕಾರ್ಡ್ ಇಲ್ಲವ.
ಶಿಕ್ಷಕ ಅಥವಾ ಗುರು.
ಹಾ ಹಾ ಸಿಕ್ ಹೌದ್ ಹೌದ್.
ಶಿಕ್ಷಕ ಅಂದ್ರೇನು?
ಏನ್ರಿ ಅಪ್ಪ?
ಶೋಣೋಪಾದಿಯಲ್ಲಿ ಕ್ಷಕಿರಣ ಬೀರುವಂತ ಶಿಷ್ಯರ ಅಥವಾ ವಿದ್ಯಾರ್ಥಿಗಳ ಕರ್ಮವನ್ನು ಕಳೆಯಂತವಾಗ ಶಿಕ್ಷಕ ಅಂತಂದ್ರು.
ಹಾ ಹೌದ್ ಹೌದ್. ಹೌದ್ ಹೌದ್.
ಇನ್ನು ಗುರು, ಗು ಅಂದ್ರ ಕತ್ತಲ, ರು ಅಂದ್ರ ಬೆಳಕ, ಅಂದ್ರ ಕತ್ತಲದ ನಿವಾರಣೆ ಮಾಡವನೇ ಗುರು.
ಹೌದು. ಗುರು.
ಇದು ಒಂದು ಅರ್ಥ, ಇದ್ರ ಒಂದು ವಿಶ್ಲೇಷಣೆ.
ಹೌದು. ಹಾ
ನೀವು ಭಕ್ತ ಅಂತ ಮಾತಾಡಿದ್ರಿ ವಿಷಯ ಹಿಡ್ಕೊಂಡ, ಭಕ್ತನ ವಿಶ್ಲೇಷಣೆ ಏನು ಕೊಟ್ರಿ ಈ ಜನರಿಗೆ?
ಹೌದ್ ಹೌದ್.
ಬೇಕಲ್ಲ?
ಬೇಕ್ರಲ್ಲೇ ಒಂದ್ ಇಟ್ರಿ.
ದೇವ್ರ ವಿಷಯ ನಾವು ಮಾತಾಡಿದ್ವಿ, ಮಾತಾಡೋಕ್ ಇನ್ನ ಇಲ್ಲ, ನಾವು ವಿಷಯ ಹಿಡ್ಕೊಂಡಿವಿ.
ಹೌದ್.
ಈಗ ಪ್ರಾರಂಭಿಕಾಗಿ ಮಾತಾಡ್ಬೇಕಾಗೈತಿ, ಕೇಳ್ರಿ. ಇನ್ನೊಂದು ವಿಷಯ, ದೇವರಿಗೆ ರೋಗ ಹತ್ತಿತ್ತತ್ತ, ಮಾರೋಗ, ಕುಷ್ಠ ರೋಗ ಹತ್ತಿತ್ತತ್ತ.
ದೇವರಿಗೆ ಮಾರೋಗ.
ಮಾರೋಗ ಹತ್ತಿತ್ತತ್ತ.
ಹೌದ್.
ಅವನ ರೋಗ ದಾಮಾಜಿ ಕಳೆದಂತ. ಅದಕ್ಕೆ ಮೊದಲು ದಾಮಾಜಿ ಇದ್ದವ ದಾಮಾಜಿ ಪಂತ ಆದಂತ.
ಹಾ ಹಾ ಹಾ.
ಆ ದೇವ್ರ ಮುಂದೆ ಬಂದ ತನ್ನ ಹೆಂಡತಿ ಹೊಟ್ಲಿ ಇದ್ದಂತ ಆ 7 ತಿಂಗಳ ಕೂಸಿಗೆ.
ಹೌದ್.
ಇನ್ನೊಂದು ಮಾಸ್ತರ.
ಏನ್ರಿಪ್ಪ?
ಭೀಮಾ ಮಾಸ್ತರ, ಆ ಕಡೆ ನಮ್ಮ ಸರ್ ಮಾತಾಡಿದ ಮಾತ ನೆನಪಿಗೆ ತರ್ತೀವಿ, ಕೇಳ್ರಿ.
ಹೇಳ್ರಿಪ್ಪ.
ದಾಮಾಜಿ ಪಂತಗ ದೇವ್ರು ಹೇಳಿದ್ರಂತ, ಏನಂತ? ಇವನು ಮಾರೋಗ ಅಥವಾ ಇವಾಗ ಹತ್ತಿದ ರೋಗ ನಿವಾರಣೆ ಆಗ್ಬೇಕಾರ 7 ತಿಂಗಳು ಬಸರಿರ್ಬೇಕು.
ಹಾ ಹಾ. ಹೌದಾ?
ಆ ಕೂಸಿನ ಹೊಟ್ಲೆ ಇದ್ದಂತ ತಾಯಿ ಹೊಟ್ಟಿ ಹರಿದ ಆ ಹೊಟ್ಟೆಯಾಗಿರ್ತಕ್ಕಂತ ಕಳ್ಳನ್ನ ತಂದು ಏನ್ ಮಾಡ್ಬೇಕು?
ಹೌದ್.
ಅದ್ರ ನೆತ್ರ ಹಚ್ಚಿರಂದ್ರ ಇವನ ಮಾರೋಗ ನಿವಾರಣೆ ಆಕತ್ ಅಂದಾಗ ದಾಮಾಜಿ ಪಂತ್ ಹೊರಗ್ ಹುಡುಕ್ಯಾಡ ಕೊಟ್ಟು ಹೊಂತತ್ತ.
ಹೌದ್.
ಅವಾಗ ದಾಮಾಜಿ ಪಂತನ ಹೇಂತಂದ್ರತ್ತ, ಇನ್ನೊಬ್ರಿಗೆ ಯಾಕೆ ಹುಡುಕ್ಯಾಡ್ತೀರಿ, ನಾನೇ ಹೊಟ್ಲಿ ಅದನ್ಲೆ ಅಂದ್ರತ್ತ.
ಹಾ ಹಾ, ಏನತ್ತ? ಹಾ ಹಾ, ಹೌದ್.
ಅಲ್ರಿ ಸರ್, 7 ತಿಂಗಳು ಹೊಟ್ಲಿ ಅದಾಳ.
ಹೌದಾ?
ಏನೋ ಒಂದು ತಿಂಗಳದೋ ಅಥವಾ ಏನು 40 ದಿವಸದಿಂದೋ ಏನೋ 60 ದಿವಸದ ತನಕ ಮನ್ಯಾಗ ಗಂಡ ಮಕ್ಳಿಗೆ ಗೊತ್ತಾಗಂಗಿಲ್ಲ, ನಾಚ್ಕೊಂಡ್ ಒಬ್ಬೊಬ್ರು ಹೆಣ್ಮಕ್ಳು ಹೇಳಂಗಿಲ್ಲ.
ಹೇಳಂಗಿಲ್ರಿಪ್ಪ. ಹೌದ್.
7 ತಿಂಗಳ ಮನ್ಯಾಗ ಹೆಂಡತಿನ ಹೊಟ್ಲಿ ಅದಾಳ, ಅವಕ್ಕೆ ಗಂಡಗ್ ಹೆಂಗ ಗೊತ್ತಿಲ್ಲ ಅದು?
ಹಾ ಹಾ.
ಆ?
7 ತಿಂಗಳು ಗತಿಸಿ ಹೋಗ್ಯಾವ.
ಅಲ್ಲಿ ಇಲ್ಲಿ ಯಾಕೆ ಹುಡುಕ್ಯಾಡ್ತೀರಿ, ತಗೋರಿ ಕುಡ್ಗೋಲ ನಂದ ಹೊಟ್ಟಿ ಕೋದ ಹಚ್ರಿ ಪರಮಾತ್ಮಗಂದ್ರತ್ತ.
ಹೌದ್.
ಸರ, ನೀವು ಇದ್ರೆ ಹೆಂಗಪ್ಪ ಅಂದ್ರ, ನೀವು ಹೆಂಗದರಿ ಅಂದ್ರ ಒಬ್ಬ ಶಾಲೆ ಒಳಗ ಶಿಕ್ಷಕರಿದ್ದಂಗ.
ಹಾ ಹಾ, ಶಾಲೆ ಒಳಗ್ ಶಿಕ್ಷಕರು.
ನಮ್ಮಂತ ಸಾವಿರಾರು ಮೇಳಗಳಿಗೆ ಸಾಹಿತ್ಯ ಬರೆದು ಕೊಡ್ತಕ್ಕಂತ ಮತ್ತು ಶಿಷ್ಯರ ಬಳಗ ಹೊಂದಿರತಕ್ಕಂತ ಒಬ್ಬ ಶ್ರೇಷ್ಠ ಗುರುವಿನ ಸ್ಥಾನದಾಗ ನೀವಿದ್ದೀರಿ.
ಒಬ್ ಹೌದ್ ಹೌದ್.
ನೀವ ಮತ್ತ ತಿರುಗಾಡಿ ನಿತ್ ಮಾಡಾಕತ್ರಿ ಅಂದ್ರ ಹುಡುಗರು
ತಿರುಗಾಡಿ ಮಾಡ್ಲಾಕ್ ಹತ್ತಾವ್ರಿಪ್ಪ.
ನಿಮಗೆ ಮನ್ಯಾನ ಹೆಂಡತಿ 7 ತಿಂಗಳು ಹೊಟ್ಟಲೆ ಆಗುತ್ತಕನ ಗೊತ್ತಿಲ್ಲ ಅಂದ್ರ ವಿಷಯ ಏನು ಮಾತಾಡುದು?
ಹಾ ಹಾ. ಏನ್ ಮಾತಾಡ್ದತ್ರಿ?
ನೋಡ್ರಿ, ಇರ್ಲಿ, ಮಾತಿನ ಭರಾಟೆ ಒಳಗೆ ಇನ್ನೊಂದು ಮಾತು ಹೇಳಿದ್ರು ಸರ.
ಏನತ್ರಿ?
ಯಾವಾಗ ಕೂಸಿನ ಆ ಹೆಂಡತಿಯ ಹೊಟ್ಟಿ ಹರಿದ ತಂದ ನೆತ್ರ ಕೂಸಿ ಆ ಪರಮಾತ್ಮಗ ಹಚ್ಚಿದ್ರು, ಅವಾಗ ಪರಮಾತ್ಮ ಅವನ ಮಾರೋಗೆಲ್ಲ ತೊಳ್ಕೊಂಡ ತಥಾಸ್ತು ಅಂತ ಆಶೀರ್ವಾದ ಕೊಟ್ಟ ಹೊಡಮಳಿ ಹೆಂಗ ಮಡದಿ ಹೊಟ್ಟಲಿ ಇದ್ರು ಹಂಗ ಗರ್ಭವನ್ನ ಹರಿದಂತ ಹೊಟ್ಟಿಯನ್ನ ಮತ್ತೆ ಕೂಡಿಸಿದ.
ಹಾ ಹಾ. ಮಾರೋಗ
ಅವ್ರ ಮಗ ಅವ್ರಿಗೆ ಹುಟ್ಟಿದ, ದಾಮಾಜಿ ಹೋಗಿ ದಾಮಾಜಿ ಪಂತ ಆದ.
ಹೌದು ಪಂತ ಅದ. ಹೌದು.
ಅವಾಗ ಪರಮಾತ್ಮ ಏನಾದಂತ, ಸಗುಣ ಹೋಗಿ ನಿರ್ಗುಣ ಆಗಿ ಅವ್ರಿಗೆ ಆಶೀರ್ವಾದ ಮಾಡಿದ ಅಂತ ಹೇಳಿರಿ ನೀವು.
ಏನಾದತ್ರಿಪ್ಪ? ಹೌದ್ ಹೌದು. ಎಲ್ಲಿ ಬಂದ್ರು ಮತ್ತ?
ಏನು ನಿರ್ಗುಣ ಹೋಗಿ ಸಗುಣ ಆದೋ, ಏನು ಸಗುಣ ಹೋಗಿ ಪರಮಾತ್ಮ ನಿರ್ಗುಣ ಆದೋ?
ನಿರ್ಗುಣ ಅದು.
ತಿಳಿಯವಲ್ಲು ಒಂದು
ವಿಷಯ.
ಹೆಂಗ್ರಿಯಪ್ಪ?
ಬಹಳ ಮಾತಾಡಿ ದೈವಕ್ಕೆ ವಜ್ಜೆ ಆಗೋಕ್ಕಿಂತಲೂ
ಹೌದು ಹೌದು, ತ್ವಾಡೆ ಮಾತಾಡ್, ಕರೆ ಕರೆಕ್ಟ್ ಮಾತಾಡ್ರಿ, ಕರೆ ಮಾತಾಡ್ರಿ.
ಈ ಗೋಕಾಕ ಭಾಗದಾಗ ನಾವು ಕಾರ್ಯಕ್ರಮ ಮಾಡ್ಬೇಕಪ್ಪ ಅಂತಂದ್ರ ಒಂದ್ ಸ್ವಲ್ಪ ಭಯಾನ ಜಾಸ್ತಿ.
ಹೆಂಗ್ರಿ ಅದು? ಬಾಳ ಎಚ್ಚರಲೆ ಮಾಡ್ಬೇಕಾಕತ್ತೇನ್ರಿ?
ಯಾಕಪ್ಪ ಅಂತಂದ್ರ
ಯಾಕ?
18 ಪುರಾಣಗಳನ್ನ, 6 ಶಾಸ್ತ್ರಗಳನ್ನ, ವೇದೋಪನಿಷತ್ತುಗಳನ್ನ ಇವೆಲ್ಲನೂ ಓದಿಕೊಂಡು ಸಿದ್ಧರ ಒಂದ ಭಂಡಾರದ ಒಡೆಯರ ಮಾಡಿರ್ತಕ್ಕಂಥ ಅನೇಕ ನಾಡಿನ ಸಂತರ ಎಲ್ಲಾ ಒಂದು ಅನುಭವ ಸಾರವನ್ನ ಹರ್ಕೊಂಡು ಕುಡಿದಿರ್ತಕ್ಕಂಥವ್ರು.
ಹೌದ್ ಹೌದ್. ಅನೇಕ
ಅದ್ರೊಳಗ ಮಾರ್ಗಪ್ಪ ಅಂತಂದ್ರ ಮೊದಲ ಈ ಭಾಗಕ್ಕೆ ಅಲರ್ಜಿ.
ಹೌದ್ ಹೌದ್, ಮಾರ್ಗ ಅಂದ್ರ ಅಲರ್ಜಿ ಬಾಳ್ರಿಪ್ಪ. ಹೌದು.
ಮತ್ತ ಅಂತಾದ್ರಾಗ ನಾವು ಬಂದ ಈ ಮಾರ್ಗವನ್ನ ಬೆಳೆಸುವಂತ ಭಾವ ನಮ್ ನಿಮ್ಮಲ್ಲಿ ಬರ್ಬೇಕಂತ ತಿಳ್ಕೊಂಡ, ಕೇಳ್ಬೇಕಂತ ತಿಳ್ಕೊಂಡ ಹವ್ಯಾಸಿ ಕಲಾವಂತರನ್ನ ಕರೆಸಿಕೊಂಡು ಇಲ್ಲಿ ಕಾರ್ಯಕ್ರಮ ಮಾಡಾಕತ್ಯಾರ.
ಹೌದಾ,
ದೇವರು ಮತ್ತು ಭಕ್ತರನ್ನತಕ್ಕಂತ ವಿಷಯಕ್ಕೆ ಅನುಗುಣವಾಗಿ ದೇವರ ಪಾಲ ನಮಗೆ ಬಂದದ.
ಹೌದೌದು ಬಂದೈತ್ರಿಯಪ್ಪ.
ದೇವರು ಅಂದ್ರೆ ಯಾರಿಗೆ ಅನ್ಬೇಕು ಮತ್ತು ದೇವರ ಅರ್ಥ ಏನು ಕೊಡ್ತದ?
ಹಾ ಹಾ, ಹೇಳ್ರಲ್ಲ.
ನಾವೇನಿದನ್ನ ನಮ್ಮ ಮನೆಯೊಳಗೆ ಹುಟ್ಟಿ ನನ್ನ ಬಾಯಿಂತ ಹೇಳುವಂತದಲ್ಲ.
ಹಾ ಹಾ,
ನಮ್ಮ ಕಲ್ಮೇಶ್ವರ ಎಷ್ಟೋ ವೇದಿಕೆ ಒಳಗೆ ದೇವರ ಅರ್ಥಗಳನ್ನು ಹೇಳ್ಯಾರ, ಕಲಾವಿದನ ಅರ್ಥಗಳನ್ನ ಹೇಳ್ಯಾರ.
ಹೇಳ್ಯಾರಪ್ಪ, ಹೇಳ್ಯಾರ. ಹೌದ್.
ಹೌದಾ? ಈಗಾಗಲೇ ಶಿಕ್ಷಕ ಗುರು ಅಂತಕ್ಕಂತ ಹೇಳಿದ್ವಿ, ಎಲ್ಲಾ ವಿಷಯಗಳನ್ನ ವಿಶ್ಲೇಷಣೆಯನ್ನ ಮಾಡ್ಯಾರ. ಏನೋ ಗಡಬಿಡಿಗೆ ಬಿದ್ದ ಅವಸರ ಮಾಡ್ಯಾರ.
ಹಾ ಹಾ, ಮಾಡ್ಯಾರ.
ಇರ್ಲಿ, ದೇವರು ಅಂತಕ್ಕಂತ ಈ ಮೂರಕ್ಷರದೊಳಗ ನಿಜವಾಗಿರತಕ್ಕಂತ ದೇಹ ಆ ದೇವರಿಗಿಲ್ಲ.
ಹೌದ್ ಹೌದ್,
ಇದು ದೇ ಅನ್ನತಕ್ಕಂತ ಒಂದು ಅಕ್ಷರ ಮೊದಲು.
ಹೌದ್ ಹೌದ್.
ಪರಮಾತ್ಮಗ ಇಂತಾದ ಒಂದ ಸ್ಥಿರವಾಗಿರತಕ್ಕಂತ ದೇಹ ಪರಮಾತ್ಮಗಿಲ್ಲ, ಭಗವಂತಗಿಲ್ಲ.
ಇಲ್ರಿಪ್ಪ. ಹೌದಾ?
ಇನ್ನ ದೇಹತು ವ ವ ಅಂದ್ರೇನು?
ಹಾ ಹಾ,
ವರ್ಣ.
ವರ್ಣ.
ಆ ಪರಮಾತ್ಮಗ ಅಂದ್ರ ಭಗವಂತನಿಗೆ ನಿಜವಾಗಿರ್ತಕ್ಕಂತ ಅಥವಾ ಸ್ಥಿರವಾಗಿರ್ತಕ್ಕಂತ ಅಥವಾ ಒಂದೇ ತರ ಆಗಿರತಕ್ಕಂತ ವರ್ಣ ಅಥವಾ ಬಣ್ಣ ಅವನಿಗೆ ಇಲ್ಲ.
ಇಲ್ರಿಪ್ಪ, ಹೌದ್ ಹೌದ್.
ಇನ್ನ ರೂ ಅಂದ್ರ ರೂಪ.
ರೂಪ.
ಪರಮಾತ್ಮಗ ನನ್ನಪ್ಪ ಶಿವಸಿದ್ಧ ಶ್ರೀ ಬೀರದೇವರೇ ಆಗ್ಲಿ, ಶಿವಯೋಗಿ ಅಮೋಘ ಸಿದ್ಧರೇ ಆಗ್ಲಿ,
ಹಾ ಹಾ, ಹೌದು, ಸೋಮಲಿಂಗಲೇ ಆಗ್ಲಿ, ಮಾಳಿಂಗರಾಯರೇ ಆಗ್ಲಿ,
ವಿಶೇಷವಾಗಿ ಅವನಿಗೆ ಇಂಥದೇ ಅಂತ ತಿಳ್ಕೊಂಡೊಂದು ರೂಪ
ಹಾ ಹಾ, ಇಲ್ರಿಯಪ್ಪ, ಇಲ್ಲ.
ವಿಷ್ಣು ಪರಮಾತ್ಮ ದಶ ಅವತಾರಗಳನ್ನ ಧಾರಣ ಮಾಡ್ಕೊಂಡಂದ್ರ ಪರಮಾತ್ಮ 10 ಅವತಾರ ಧಾರಣ ಮಾಡ್ಕೊಂಡಂತ ಹೇಳ್ತೀವಿ.
ಹೌದಾ?
ಹೌದು ಒಂದ್ ಅವತಾರದಾಗ ಕೂರ್ಮ, ಮತ್ಸ್ಯ, ವರಾಹ, ವಾಮನ, ನರಸಿಂಹ, ರಾಮ, ಪರಶುರಾಮ, ಹಿಂಗ್ ಸಾಕಷ್ಟು ಅವತಾರಗಳನ್ನ ಧಾರಣ ಮಾಡ್ಕೊಂಡಂದ್ರ ಈಗ ಮತ್ಸ್ಯ ಅಂದ್ರೇನು?
ಹೌದ್ ಹೌದ್. ಹೌದು,
ಮೀನ.
ಹಾ ಹಾ,
ಅವನಿಗೆ ಅಲ್ಲಿ ಇಂಥದ ರೂಪ ಐತೆ ಅಂತ ನಾವು ಗುರುತ ಹಿಡಿಯಕ್ ಆಗ್ತದನ?
ಆಗುದಿಲ್ರಿಪ್ಪ.
ವರಾಹ ಅವತಾರಪ್ಪ ಅಂದ್ರ ಹಂದಿ.
ಹಂದಿ ಅವಂದು ಆಗುದಿಲ್ಲ.
ಈ ಇದು ಅಲ್ಲಿ ರೂಪ ಹಂಗಿತ್ತ ಮತ್ತೆ ಇಲ್ಲಿ ಐತೆ ಅಂದ್ರ ಅದ್ರ ನಿಜವಾಗಿರ್ತಕ್ಕಂಥ ರೂಪ ಅವನಿಗೆ ಐತೆನ?
ಇಲ್ರಿಯಪ್ಪ.
ಇಲ್ಲ.
ಹೌದು.
ಹೇಳುವ ವಿಷಯ ಐತಿ ಸರ, ಬಹಳಷ್ಟು ಮಾರ್ಮಿಕವಾಗಿರತಕ್ಕಂತ ಮಾತನ್ನು ಹೇಳಿ ನಿಮ್ಮನ್ನೆಲ್ಲ ಕುಲು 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 ಬಹುಶಃ ಪಾಮಲ್ದಿನೆಲ್ಲ ಬೆಂಗಳೂರು ವಿಧಾನಸಭಾ ಆಯ್ತ ತಿಳ್ಕೊಂಡು ಹೋದ ನಿಮಗೆ ವಿಧಾನಸೌಧದಾಗ ಕುಣ್ಸ್ಯಾರ್ರಿ.
ನಗ್ಸ್ಯಾರಪ್ಪ. ಕುಣ್ಸ್ಯಾರಪ್ಪ ಕರೆ.
ನಮ್ಮ ಶಿವಣ್ಣ ಬೀಗರು.
ಹೌದು.
ಅವು ವಿಧಾನಸೌಧದಾಗ ಅಲ್ಲಿ ಮ್ಯಾಲ ಕೂತಿದ್ದು ಬಡ್ದಾಡಕತ್ತಾವ. ನಿಮಗೆ ಯಾವಾಗ ವಿಧಾನಸೌಧದಾಗ ಸೀಟ್ ಸಿಗುದಿಲ್ಲ? ಆ?
ಅವ ಖಾಲಿ ಇಲ್ಲ ಆಗ್ಯಾವ್ರಿ. ಹೌದೌದು.
ಖಾಲಿ ಇಲ್ಲಿ ಕುರ್ಚಿ ಏನೋ ಏನ ಕುಂಡ್ರವ್ರು. ಇಲ್ಲಿ ದೇವ್ರ ಅನ್ನತಕ್ಕಂಥ ವಿಷಯನ ನೀವು ನಮ್ಮ ಮಾತ ಅಂದ್ರ ನಮ್ಮ ಭಟ್ರ ನಮ್ಮ ಕಣ್ಣಾಗ ಚುಚ್ಚಿ ಹೊಳಗ್ಯಾರಿ.
ಹೌದಾ?
ಯಾಕ ಅತ್ಯಂತ ಪ್ರೇಮದಿಂದ ಹವ್ಯಾಸಿ ಕಲಾವಂತರನ್ನು ಉದ್ದೇಶಿಸಿ ಮಾತಾಡೋ ಬರಾಟದೊಳಗ ದೇವರಿಗೆ ರೋಗ ಐತಿಪ್ಪ ಅಂತಂದ್ರ ದೇವರು ಬಂದಿದ್ದ ನಿನ್ನ ಪರೀಕ್ಷೆಗಾಗಿ.
ಹಾ ಹಾ ಹೌದು ಹೌದು, ದೇವರು ಬಂದಿದ್ದ ನಿನ್ನ ಪರೀಕ್ಷೆಗಾಗಿ.
ಮತ್ತ ದೇವರಿಗೆ ಒಂದು ರೋಗ ಐತೆ ಅಂತ ಹೇಳ್ತೀವಪ್ಪ ಅಂದ್ರೆ ದೇವರಿಗೆ ರೋಗ ಇದ್ರ ನಾವೆಲ್ಲ ಇಲ್ಲಿ ಕೂಡಿಕೊಂಡಿಂತ ಜಾತ್ರಿ.
ನಮಗೆಲ್ಲ 12 ಬ್ಯಾನ್ ಹತ್ಯಾವ.
ಆ?
ಇಲ್ಲೇ ತೊಳ್ಕೊಳದೈತಿ ಗುರುನಾಥನ ಗುಡಿಯಾಗ.
ಪ್ರಥಮವಾಗಿ ಬಹಳ ಮಾತಾಡೋದು ಬೇಡ, ಒಂದೇ ವಿಷಯ ಮಾತಾಡಿ.
ಹಾ ಹಾ ಓ
ದೇವರ ಬಗ್ಗೆ ಇರುವ 84 ಲಕ್ಷ ಜೀವರಾಶಿಗಳಗ ಹೊತ್ತೊತ್ತಿಗೂ ಸಮಯಕ್ಕನುಗುಣವಾಗಿ ಗಾಳಿ ಬೆಳಕು ನೀರು ಕೊಟ್ಟ ಸಲುವ ಯಾವಾರ್ದಂದ್ರ ಅವ ನನ್ನ ಪರಮಾತ್ಮ.
ಹಾ ಹಾ ಹೌದ್.
ಈ ಮಾತು ನಮ್ಮ ನಿಮ್ಮ ತಲೆಯಾಗಿರ್ಲಿ.
ಕರೆ ಐತ್ರಿ, ಅವ ದೇವ್ರ.
ಯಾವ ಪ್ರಾಣಿಗಳಿಗೆ ಎಂತಾದ ಬೇಕ ಅಂತಾದ ಬಣ್ಣ ಕೊಟ್ಟಾನ.
ಹಾ ಹಾ ಬೇಡಿದ್ದ ಊಟನ ನಮ್ಮ ಅಗಲಾಗ ನೀಡ್ತಾನ.
ಯಾವ ಪ್ರಾಣಿ ಯಾವ ಮನುಷ್ಯನಿಗೆ ಎಂತಾದ ಬೇಕ ಅಂತಾದ ಧ್ವನಿಯನ್ನ ಅವರವರ ಕಂಠಸ್ಥಾನದಾಗ ಇಟ್ಟಾನ.
ಹೌದಾ?
ಅದಕ್ಕೊಬ್ಬ ಕವಿ ಹೇಳ್ತಾನ.
ಏನತ್ರಿಪ್ಪ?
ಇಂಗಿನೋಳು ನಾತವನ ತೆಂಗಿನೋಳು ಎಳೆ ನೀರವನ್ನ ಭೃಂಗ ಕೋಗಿಲೆಯ ಕಂಠದೋಳು ಗಾಯನವನ ತುಂಬಿದವರಾರು ಅಂತ ಕೇಳ್ತಾರ.
ಹೌದು ಹೌದು ಹೌದು.
ಹೆಂಗ?
ಹೌದು, ಕೇಳಿಸ್ಲಿಲ್ರಿಪ್ಪ.
ಇಂಗಿನೋಳು ನಾತವನ ತೆಂಗಿನೋಳು ಎಳೆ ನೀರವನ್ನ ಭೃಂಗ ಕೋಗಿಲೆಯ ಕಂಠದೋಳು ಗಾಯನವನ್ನ ತುಂಬಿದವರಾರು?
ಯಾರು ಯಪ್ಪ, ಯಾರು?
ಹಂಗ ಒಬ್ಬ ಭಕ್ತ, ರಾಮದಾಸ್ ಮಹಾರಾಜರ ಭಕ್ತ, ಅಖಂಡ ಹಿಂದೂ ಸ್ವರಾಜ್ಯವನ್ನ ಗಳಿಸಿರತಕ್ಕಂತ ಶಿವಾಜಿ ಮಹಾರಾಜ್ ಅಂತ ಮಹಾರಾಷ್ಟ್ರದಾಗ ಆಯ್ಕೆ ಆದ್ರು.
ಹೌದ್. ಆಯ್ ಹೋದ್ರಪ್ಪ, ಹೌದು.
ಶಿವಾಜಿ ಮಹಾರಾಜ್ ಅಂತ ಹೇಳಿ ಮಹಾರಾಷ್ಟ್ರದೊಳಗ ಛತ್ರಪತಿ ಶಿವಾಜಿ ಮಹಾರಾಜ್ರಂತ ಅವರಿಗೆ ಕರೆದ್ರು.
ಹೌದ್.
ಅಂತ ಶಿವಾಜಿ ಮಹಾರಾಜರಿಗೆ ಒಳಗೊಳಗೊಳಗೊಮ್ಮೆ ಸೂಕ್ಷ್ಮವಾಗಿರತಕ್ಕಂತ ಅಹಂಕಾರ ಬಂದಿತ್ತು, ಅಹಂಕಾರ.
ಬತ್ರಿಪ್ಪ ಒಳಗ, ಹೌದು.
ಏನ್ ಬಂದಿತ್ತು? ನಿತ್ಯನ ಕಾಲಾಗ ಸಾವಿರಾರು ಜನರಿಗೆ ಅನ್ನ ಹಾಕಿ ನಾ ಸಲುತ್ತೀನಿ.
ಹೌದ್ ಹೌದ.
ಇಟ್ಟೆಲ್ಲಾ ಮಂದಿ ನನ್ನ ಕೈಯಾಗ ದುಡಿದು ಹೊಟ್ಟೆ ತುಂಬಿಸ್ಕೋತಾರ ಅನ್ನತಕ್ಕಂತ ಭಾವ
ಒಳಗ ಬತ್ರಿಯಪ್ಪ.
ಭಕ್ತರನ್ನು ಮನದೊಳಗ ಬತ್ತ, ಭಕ್ತನ ಮನದೊಳಗ.
ಹೌದ್ ಹೌದ್.
ಅವಾಗ ಪರಮಾತ್ಮನ ಸ್ವರೂಪಿ ರಾಮದಾಸ್ ಮಹಾರಾಜರು ಇದನ್ನ ಸೂಕ್ಷ್ಮವಾಗಿ ಶಿವಾಜಿ ಮಹಾರಾಜರ ಅಂತಃಕರಣದಂದನ್ನ ತಿಳ್ಕೊಂಡು ರಾಮದಾಸ್ ಮಹಾರಾಜರು, ಮಹಾರಾಜ್ ಶಿವಾಜಿ, ಜರ
ತಿಳ್ಕೊಂಡ ಏನ್ ಮಾಡ್ತಾರ? ಹೌದ್. ಹಾ ಹಾ ಹೊರಗೆ ಹೋಗಿ ಬರೋಣ ಬಾ.
ಗಾಳಿ ಹವಕ್ ಹೋಗಿ ಬರೋಣ ಬಾ, ಹಿಂಗ ವಾತಾವರಣದಾಗ ಜರ ಅಡ್ಡಾಡಿ ಬರೋಣ ಅಂತ ತಿಳ್ಕೊಂಡ.
ಹೌದ್ ಹೌದ್.
ಬೆಟ್ಟ ಗುಡ್ಡು ಕಾಡು ಮೇಡ ಅಲ್ಲಾಡಕ ರಾಮದಾಸರು ಶಿವಾಜಿನ ಕರ್ಕೊಂಡು ಹೊರಗೆ ಹೋದ.
ಹೌದ್.
ಶಿವಾಜಿ ಮಹಾರಾಜರು ಮತ್ತು ರಾಮದಾಸ್ ಮಹಾರಾಜರು ಹೊಂಟಾರಪ್ಪ ಅಂತಂದ್ರ ಅವ್ರ ಕೈ ತಳಗ್ ಹಿಂದ ಮುಂದ ಸೇವಕರು ನಾಲ್ಕು ಮಂದಿ ಎಲ್ಲಾರು ಜೊತೆಗೆ ಇದ್ರು.
ಇದ್ರಪ್ಪ, ಬೆನ್ನ ಹತ್ತೆ ಇದ್ರು.
ಅವಾಗ ಶಿವಾಜಿ ಮಹಾರಾಜ್ ಹೇಳ್ತಾರ, ಮಹಾರಾಜ್, ನಿನ್ನ ಕೈಯಾಗಿದ್ದ ಕೆಲಸಗಾರರಿಗೆ ಈ ಬಂಡಿ ಐತ್ಲೆ, ಈ ಬಂಡಿ ಒಡಿ ಅಂತ ಹೇಳತ್ತ.
ಹಾ ಹಾ
ದೊಡ್ಡ ಒಂದು ಬಂಡಿಗಲ್ಲ ಬಿದ್ದಿತ್ತು.
ಹೌದಾ?
ಆ ಬಂಡಿ ಒಡಿ ಅಂತಂದ್ರು. ಅವಾಗ ಮಹಾರಾಜ ತನ್ನ ಕೈ ತೆಳಗಿದ್ದವ್ರಿಗೆ ಆಜ್ಞೆ ಮಾಡಿದಾಗ ಆ ಬಂಡಿಗಲ್ಲನ್ನ ಕೈ ತೆಳಗ ಸೇವಕರ ಕಾರ್ಮಿಕರು ಅದನ್ನ ಒಡೆದ್ರು.
ಹಚ್ಚಿ ಹೌದ್ ಹೌದ್.
ಆ ಬಂಡಿ ಒಡೆದಾಗ ಆ ಕಲ್ಲಿನ ಕೆಳಗೆ ಏನ್ ಹುಟ್ಟಿತ್ತಪ್ಪ ಅಂದ್ರೆ ಒಂದು ಕಪ್ಪಿ ಕರ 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 ಕುಕ್ಕೋತ್ ಕೂತಿ.
ಕೂತಿತ್ರಿಪ್ಪ. ಹೌದು.
ಅದಕ್ಕ ಸಮಯಕ್ಕನುಗುಣವಾಗಿ ನೀರೈತಿ.
ಹೌದು.
ಇದನ್ನ ಒಡೆದಾಗ ಶಿವಾಜಿ ಮಹಾರಾಜ ನೋಡಿ ಹೈಪಾದ.
ಹಾ ಹಾ
ಯಾಕ ಮಹಾರಾಜ್ ಹಿಂಗ್ ಮಾಡಾಕ್ತಾರ ರಾಮದಾಸ್ ಗುರುಗಳು ಅಂತ ತಿಳ್ಕೊಂಡ ಶಿವಾಜಿ ಮಹಾರಾಜ ಅನ್ನ ಅವನು ಶಾನೆ ತಿಳ್ಕೊಂಡ ಪಟ್ನ ರಾಮದಾಸರಿಗೆ ಪಾದ ಹಿಡ್ಕೊಂಡೆಪ್ಪ ಅಂದ.
ಹೌದು. ಹಾ ಹಾ
ಅಲ್ಲ ಶಿವಾಜಿ, ನಿತ್ಯ ಸಾವಿರಾರು ಮಂದಿಗೆ ನೀ ಅನ್ನ ಹಾಕಾವಂತಂದಿ.
ಹಾ ಹಾ
ಈ ಕಲ್ಲಿನೊಳಗೊಂದು ಕಪ್ಪಿ ಕೂಗಾಕತ್ತೈತಿ, ಈ ಕಪ್ಪಿಗೆ ಅನ್ನ ಹಾಕಿ ಸಲಿಯುದವ ಯಾರೋ ಅಂತ ಕೇಳಿದ.
ಕವರ್ ಯಾರೋ ಶಿವಾಜಿ?
ಅವಾಗ ಸಾಗರಡ್ಡ ಸಾಷ್ಟಾಂಗ ದರ್ಶನ ಮಾಡಿದ ಶಿವಾಜಿ.
ಹೌದ್ ಹೌದು.
ಹಂಗ ಕನಕದಾಸರು ಹೇಳ್ತಾರ ಒಂದು ಮಾತ.
ಏನತ್ರಿಪ್ಪ?
ತಲ್ಲನ ಸದಿರು ಕಂಡು ತಾಳು ಮನವೇ ಎಲ್ಲರನ್ನು ಸಲಹುವನು.
ಹೌದಾ?
ಏನು? ತಲ್ಲನ ಸದಿರು ಕಂಡು ತಾಳು ಮನವೇ ಎಲ್ಲರನ್ನು ಸಲಹುವನು, ಇದಕ್ಕೆ ಸಂಶಯ ಬೇಡ.
ಹೌದೌದು.
ಕಲ್ಲಿನಲ್ಲಿ ಹುಟ್ಟಿ ಕೂಗುವ ಕಪ್ಪೆಗೆ, ಬೆಟ್ಟದ ತುದಿಯಲ್ಲಿ ಹುಟ್ಟಿದ ರೋಕ್ಷಕ್ಕೆ ಕಟ್ಟಿಯನ್ನು ಕಟ್ಟಿ ನೀರ್ ಎರೆದವರು ಯಾರು ಅಂತ.
ಹೌದ್. ಯಾರು ಗುರುವೇ?
ಅಲ್ಲಿ ನೀರ್ ಎರೆದವ್ರು ಯಾರು?
ಹೌದ್ ಹೌದು.
ಅದಕ್ಕ ಸಂಶಯ ಬೇಡ. ಭಗವಂತ ನಮ್ಮನ್ನ ಹುಡ್ಸ್ಯಾನಪ್ಪ ಅಂದ್ರ ಸಾಕವ, ಸಲುವವ, ನಮ್ಮ ಪಾಲನ ಪೋಷಣೆ ಮಾಡವ
ಹೌದು. ಅವನದಾನ್ರಿಪ್ಪ ಮಾಲಕ.
ಅದಕ್ಕ ಈ ಭಗವಂತನ ನಾಮಾಮೃತ ನೋಡ್ರಿ.
ಹೌದ್. ಹೆಂಗ್ರಿ?
ಬಹಳ ದೂರಿನ ಉದಾಹರಣೆ ಬೇಡ.
ಹೌದ್.
ಈ ಪಂಚಮಾಭೂತದ ಶರೀರ ಕೊಟ್ಟಾನ.
ಹಾ ಹಾ ಪಂಚಮಹಾಭೂತದ ಶರೀರ ಕೊಟ್ಟಾಣ.
ನಿಮ್ಮೆಲ್ಲರಿಗೂ ಗೊತ್ತೈತಿ, ಐದು ತತ್ವದಿಂತ್ರ ಈ ಶರೀರ ಆಗೈತಿಪ್ಪ ಅಂತ.
ಹೌದ್.
ಈ ಶರೀರಕ್ಕ ಸುಂದರವಾಗಿರತಕ್ಕಂತ ಒಂದು ರೂಪ ಇಟ್ಟಾನ.
ಹಾ ಹಾ
ನರಶ್ಯಾಭರಣ ರೂಪಂ ರೂಪಶ್ಯಾಭರಣ ಗುಣಂ ಗುಣಶ್ಯಾಭರಣ ಜ್ಞಾನಶ್ಯಾಭರಣ ಶಂ.
ಜ್ಞಾನಂ ಶಂ. ಹೌದ್ ಹೌದು. ನೀ ಸೊಮ್. ಹಾ ಹಾ ಹಿಂಗ್ರಿಪ್ಪ ಅಲ್ಲ. ಹೌದ್.
ಈ ಶರೀರಕ್ಕ ಒಂದು ರೂಪ ಇಟ್ಟಾನ.
ಹಾ ಹಾ
ರೂಪ ಇಲ್ಲಾರ್ದವನಿಗೆ ಒಂದು ಗುಣ ಇಟ್ಟಾನ.
ಗುಣ ಇಟ್ಟಾನ, ಗುಣ ಇಲ್ಲ.
ಗುಣ ಇಲ್ಲಾರ್ದವನಿಗೆ ಒಂದು ಜ್ಞಾನರೇ ಇಟ್ಟಾನ.
ಜ್ಞಾನ ಇರ್ಲಿಕ್ಕಂದ್ರ ರೀ ಅಪ್ಪ ಹಾ ಹಾ ಗಾಡ್ಯಾಗ.
ಎದ್ದೋಗಿ ಮಕ್ಕೋದಪ್ಪ. ಇಲ್ಲಿ ಹೇಳೋ ವಿಷಯ ಕೇಳ್ತಮ್ಮ.
ಹೆಂಗ್ರಿ?
ನಮಗೆ ಸೂಕ್ಷ್ಮವಾಗಿರ್ತಕ್ಕಂಥ ಗಾಳಿ ಕಸ ಕಣ್ಣಾಗ ಬರಬಾರ್ದಂತ ಕಣ್ಣು ಕೊಟ್ಟಾನ. ಕಣ್ಣಿಗೆ ಮ್ಯಾಲ
ರೆಪ್ಪೆ ಇಟ್ಟಾನ್ರಿ ಅಪ್ಪ. ಹಾ ಹಾ
ಏನೋ ಹೋದ್ರ ಸುದಿಕ್ಕ ಡೈರೆಕ್ಟ್ ಒಳಗ್ ಹೋಗ್ಬಾರ್ದು, ಇದಕ್ಕ ಮೊದಲು ತೊಡೆ ತಟ್ಟಸ್ಲ ತಿಳ್ಕೊಂಡ.
ಪಂಕದಗತೆ ಪಂಕದಗತೆ.
ಏನ ದನಗಳಿಗೆ ಮೇವು ಕೊರದಿತ್ತಿರ್ತಿಲ್ಲ ಮಿಷನ್ ಬಂದ ಈಗ.
ಹೌದು.
ಏನ್ ಹಂಗ ತುರುಕ್ತಾರೋ ಬಾಯ?
ಏ ಹಂಗ್ಯಾಂಗ್ರಿ?
ಇವಕ್ 32 ಒಳಗ್ ಹಲ್ಲಿಟ್ಟಾನ, ಸಣ್ಣ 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 ಮಾಡಿ
ಹಲ್ಲಿಟ್ಟಾನ. ಮಾಪಿ ಇಟ್ಟಾನ, ಮಾಪಿ.
ಹೌದಾ?
ಹಾ ಹಾ.
ಇದನ್ನ ಹೆಂಗ ಮ್ಯಾಲ ಬಾಯಾಗ ಹಾಕ್ತಿತ್ತಮ್ಮ, ಹಿಂದ ಮುಂದ ಕೂಡಿ ಪಣ್ಣೊಳಗೆ ಐತಿ ಇಲ್ಲಿ.
ಹೌದೌದು.
ಏನ ಹೊಂಟಂಗ ಸರಳ ಹೊಕ್ಕತ್ತೆ ಅದ.
ಕರೆ. ಏ ಹೋಗುದಿಲ್ರಿ, ಜೀರ್ಣ ಆಗ್ಬೇಕಲ್ರಿ, ಅದ ಮೆಲಕ್ ಹಾಕಬೇಕ.
ಹಂಗ ಹೊಂಟಿತಾರ ಇದು ಮಂದ್ಯಾಗಿಲ್ಲೋ ವೈರ್ ಇದಕ್ಕೆ ಮೂರ್ ಹಾದಿಗೆ ಅಂತ ಹೇಳ್ತಾರ.
ಹೌದೌದು, ಕರೆ ಐತ್, ಕರೆ ಐತ್.
ಹೌದಲ್ಲ? ಹಂಗ ಯಾವ್ಯಾವ ಪ್ರಾಣಿಗಳಿಗೆ ಏನೇನು ಬೇಕು, ಎಂತದ್ ಬೇಕಂತದ ಬಣ್ಣ ಇಟ್ಟಾನ, ಅಂತ ಧ್ವನಿ ಕೊಟ್ಟಾನ.
ಹೌದ್ ಹೌದು.
ನೋಡ್ಲಾಕ ಸೃಷ್ಟಿ ಸೊಬಗನ್ನ ಹುಡ್ಸ್ಯಾನವ, ಇದನ್ನ ಪಾಲನ ಪೋಷಣೆ ಮಾಡ್ಯಾನವ.
ಮಾಡ್ಯಾಣವ.
ಇಂಥ ಒಂದು ಸೃಷ್ಟಿ ಸೊಬಗನ್ನ ನಮಗೆ ಕಣ್ತುಂಬ ನೋಡಿ ಆನಂದ ಮಾಡ್ಕೊಲಿಕ್ಕಪ್ಪ ಅಂತಂದ್ರ ನಿನ್ನಂತ ಬಿಕಾರಿ ಭಿಕ್ಷುಕ ಯಾವ್ದನಂತ.
ಯಾರೂ ಇಲ್ರಿಪ್ಪ, ಯಾರೂ ಇಲ್ಲ.
ಅದಕ್ಕಾಗಿ ನಾವೇನ್ ಮಾಡ್ಬೇಕಾಗೈತಿ? ಈ ಮೂಗುನತ್ತ ಕೊಟ್ಟಾನ, ಏನ ಮೂಗು ಕೊಟ್ಟಾನೋ ಏನು ಮೂಗುನತ್ತ ಕೊಟ್ಟಾನೋ
ಹಾ ಹಾ. ಏ ಮೂಗ ಕೊಟ್ಟಾನ್ರಲ್ಲ.
ನೋಡು ಮತ್ತ.
ಹೌದಾ? ಏ ಇಲ್ಲ ಇಲ್ಲ, ಉಲ್ಟಾ ಹೆಂಗ್ ಮಾತಾಡ್ತೀರಿ?
ಅದಕ್ಕೊಂದು ಮೂಗುನತ್ತ ಕೊಟ್ಟಾನ.
ಹೌದ್.
ಎಲ್ಲಿ ಬಂದ ಮೇಲತ್ತದು?
ಎಲ್ಲಿ ಬಂದ ಮೇಲತ್ರಿಪ್ಪ?
ನಿನ್ನಂತವನ ಸಂಘ ಮಾಡಿ ಪತ್ತಾಡ ನಿಂತ್ರ ಆಗಿದ್ರ ಮೇಲತ್ತದ ಮುತ್ತಂದ ಮುತ್ತ ಏನು ಮೂಗುನತ್ತ.
ಹೌದ್ ಹೌದ್.
ಆ ಮೂಗುನತ್ತ ಪತ್ತಾರ ಕೊಟ್ಟಾನಂತ ತಿಳ್ಕೊಂಡ ಇನ್ನೊಂದ್ ಕಡೆ ಇಡಾಕ ಬರ್ತತೇನ?
ಮೂಗನ. ಏ ಇಲ್ರಿಪ್ಪ,
ಅದನ್ನ ಎಲ್ಲಿ ಇಡ್ಬೇಕಾಗೈತೆ? ನಾನು ನೀನು
ಅಲ್ಲೇ ಇಡ್ಬೇಕ್ರಿ ಮೂಗ್ನ್ಯಾಗ, ಮೂಗಿಗಿರಿ.
ಅಲ್ಲಿ ಅಂದ್ರ ಅಲ್ಲಿ ಇಟ್ರಣ ಅದಕ್ಕೊಂದು ಸಿರಿ ಐತಿ, ಅದಕ್ಕೆ ಶೃಂಗಾರ ಐತಿ.
ಹೌದ್ ಹೌದ್.
ಅದಕ್ಕ ನಮಗೂ ನಿಮ್ಗೆ ಕೂಡಿಕೊಂಡ ಪರಮಾತ್ಮ ಇಂಥ ಪಂಚಮಹಾಭೂತದ ಶರೀರ ಕೊಟ್ಟಾನ.
ಕೊಟ್ಟಾನ್ರಿಪ್ಪ, ಕೊಟ್ಟಾನ.
ಇದ್ರೊಳಗ ನಾವೇನು ತುಂಬಬೇಕಾಗೈತಿ?
ಏನ್ರಿಪ್ಪ?
ಆ ಭಗವಂತನ ನಾಮಾಮೃತವನ್ನು ತುಂಬಬೇಕಾಗೈತಿ.
ಹಾ ಹಾ. ಬಿಟ್ಟು ಗೊಂಜಾಳ ರೊಟ್ಟಿ, ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ಅನ್ನ ಆಂಬ್ಲಿ ಎಲ್ಲ ತರ ತುಂಬಿದ್ರೆ ಏನಾಕತೈತ್ರಿ ನೀವು?
ಇಲ್ಲ, ಅವು ಹಾಕ ಟೈಮ್ ಟೈಮ್ಕ.
ಹಾ ಹಾ.
ಖರೆ ನಿಂದ ಮದುವೆದು ಆಗೈತೆ ಇಲ್ಲ?
ಏ ಆಗೇತ್ರಿಲ್ಲಪ್ಪ.
ಮತ್ತ ನಿನ್ನ ಮದ್ವೆಯಾಗ ಏನೇನು ಕೊಟ್ಟಾರ ಬೀಗರು?
ಏನ್ ಕೊಟ್ಟಾರ ಬಿಡ್ರಿ, ರಗಡ್ ಹುಂಡ ಕೊಟ್ಟಾರ, ಮತ್ತೆ ಎಲ್ಲಾ ತರ ಕೊಟ್ಟಾರ, ಟೆಜರಿನೂ ಕೊಟ್ಟಾರ.
ಟ್ರೆಜರಿ.
ಹೌದು.
ಆ ಟ್ರೆಜರಿಯಾಗ ಏನ್ ಇಡ್ಬೇಕು?
ಏನ್ ಕುಳ್ಳ ಕಟ್ಟಿಗೆ ಇಟ್ರ ಬಾಳ ಅನುಕೂಲ ಆಕತ್ತತ್ ನಮ್ಮ ವಿಷಯ.
ಇವ ಕೊಯ್ಲಿ ನೋಡ, ಕುಳ್ಳು ಇಡ್ಬೇಕತ್ತ
ಇಲ್ಲ, ಮಳಿಗೆ ತೋದ್ ಹೊಕ್ಕಾವ್ರಿ.
ಬೀಗ್ರ. ಅಲ್ಲ, ಬೀಗರಿಗೆ ಟ್ರೆಜರಿ ಕೊಟ್ಟಾರೇನಲ್ಲ ಮತ್ತ?
ಹೌದು.
ಆ ಏನು ಟ್ರೆಜರಿಗೆ ಬೀಗ್ರ ಏನ್ ಇಟ್ಟಾರ ಓದದ್ರಾಗ? ಮಾಮ ಬಂಗಾರ ಇಟ್ಟಾರ.
ಹೌದು.
ಇಲ್ಲಿ ವಿಷಯ ಹೇಳದೈತಿ, ಆ ಬೀಗರ ಕೊಟ್ಟಂತ ಟೆಜರಿ ಒಳಗ ಕುಳ್ಳ ಕಟ್ಟಿಗೆ ತುಂಬುದಲ್ಲ, ಅದ್ರಾಗ ಏನ್ ತುಂಬಬೇಕು?
ಏನ್ರಿ ಅಪ್ಪ? ಹಾ ಹಾ, ಏನ್ ತುಂಬಬೇಕಾ?
ನೀನು ಉಡ್ತಕ್ಕಂತ ಅಥವಾ ಇಡ್ತಕ್ಕಂತ ಬೆಳ್ಳಿ ಬಂಗಾರ ವಸ್ತ್ರ ವೈಡೂರ್ಯಗಳ ರೊಕ್ಕ ರೂಪಾಯಿ ದನ ಕನಕದಿಂತ್ರ ಅದನ್ನ ಸಿರಿ ಐತಿ ಅದಕ್ಕೆ ಇಟ್ರ.
ಹೌದ್ ಹೌದ್
ಹಂಗ ಪರಮಾತ್ಮ ಕೊಟ್ಟಂತ ಈ ಟೆಜರಿ ಒಳಗ ಅವನ ನಾಮಾಮೃತ ಇಡ್ಬೇಕಾಗೈತಿ ಪುಣ್ಯಾತ್ಮರೇ. ಇದಕ್ಕೆ ಬಿಟ್ರೆ ಸಂಬಂಧ ಅಥವಾ ಇದಕ್ಕೆ ಸಂಪತ್ತ ಸಿರಿ ಯಾವುದೂ ಇಲ್ಲ ಆಗೈತಿ.
ಹೌದ್ ಹೌದ್. ಇಲ್ರಿ ಅಪ್ಪ, ಇಲ್ಲ.
ಅದಕ್ಕ ಪುಣ್ಯಮಯವಾಗಿರತಕ್ಕಂತ ನನ್ನಪ್ಪ ಕುರುಗಾರ ಹಬ್ಬರ ಮತ್ತು ಹಾಲ ಹಂಬಲಿಯ ಜಾತ್ರೆ ನಿಮಿತ್ತವಾಗಿ ಏನೋ ಮಾತಿಗೆ ಮೊದಲ ಈ ದೇವರ ವಿಷಯವನ್ನ ಗುರುನಾಥ ಕೊಟ್ಟಂತ ಒಂದ ಮತಿಗೆ ನಿಲ್ಲಿಕಿದಟ್ಟ ವ್ಯವಹಾರಗಳನ್ನ ಮಾಡೋದ್ರ ಜೊತೆಗೆ ನನ್ನೆರಡು ಮಾತಿಗೆ ರಾಮಿಟ್ಟ. ಇನ್ನು ಘರ್ಷಣೆ ಮುಖಾಂತರ ಒಂದ ಪ್ರಶ್ನೆ ಕೇಳ್ರಿ ಅಂತ ಹಿರಿಯರು ಅಂದಿದ್ರು. ಬಹುಶಃ ಸರ್ ಕೇಳಿಲ್ಲ,
ಹೌದ್ ಹೌದ್ರಿಪ್ಪ, ಕೇಳಿಲ್ಲ ಅವ್ರು ಸರ.
ನಾ ಆ ಚಾನ್ಸ್ ಅವರಿಗೆ ಕೊಟ್ಟಿದ್ವಿ ನಾವು.
ಹೌದ್.
ಏನ್ ಇಟ್ಟ ಸಾಕಂತ ಬಿಟ್ರು ಯಾ ಅದು ಒಂದು ಅವನು ಹಿಡ್ಕೊಲ್ಲಿ, ನಾ ಯಾಕೆ ಹಿಡಿಬೇಕತ್ತೇನೆ? ಸಿಟ್ಟಿಗೇರಿ ಶಟ್ಕೊಂಡು ನಮ್ಮ ಮ್ಯಾಲೆ ಬಿಟ್ಟಾರ.
ಬಿಟ್ಟಾರೋ ಗೊತ್ತಿಲ್ಲ.
ನಮ್ಮ ಶಿವಣ್ಣ ಬೀಗರದ ಆಟ ತಿಳಿಯಂಗಿಲ್ರಿ.
ಆ ಮುತ್ತ ನನ್ಕ ದೊಡ್ಡ ಒದರಾಕತ್ತೇನ್ರಿ ಅವರೇ.
ಯಾಕ?
ಏನ್ರಿ ದಂಡಿದಾಗ್ಲಕತ್ತೈತಿ, ಆದ್ರೆ ಹಿಂದಿನವ್ರೇ ಕೋಗಿಲ್ ಒದರಿದಂಗತ್ತ, ಇವ್ರೇ ಕಾಯಿಗೆ ಒದರಿದಂಗ ಆಗ್ಲಕತ್ತೈತ, ತಾವ್ರೇ ಹಂದಿ ಒದರಿದಂಗಿತ್ತ ಅತುತ್ತು ಆಗ್ಲಕತ್ತೈತ.
ಹಾ. ಇರ್ಲಿ.
ಹೆಂಗ್ರಿ?
ಅವ್ರ ಅನುಭವಕ್ಕ ಅಥವಾ ಅವ್ರ ವಯಸ್ಸಿಗೆ ಕಿಮ್ಮತ್ತ ಕೊಡ್ರಿ.
ಇಲ್ಲ ಮಾಸ್ತರ, ವಯಸ್ಸಿಗೆ ಕಿಮ್ಮತ್ ಕೊಡುನು.
ಹಾ.
ಮತ್ತೊಬ್ಬರಿಗೆ ಟಿಂಗಲ್ ಮಾಡ್ಬೇಕಾದ್ರ ಅವ್ರಿಗೆ ಟಿಂಗಲ್ ಇರತ್ತ ಹಿಂದ. ಹಂಗ ಮಾತಾಡಬಾರ್ದು. ಎಲ್ಲ ಹಿರಿಯ ಮನುಷ್ಯರ ಆಗ್ಯಾರ ಕರೆ ಮಾತಾಡಬಾರ್ದು ಅದನ್ನ ವಿಷಯ. ವಜನದಾಗಿರ್ಬೇಕ.
ಇರ್ಲಿ ಇರ್ಲಿ, ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೇಳ್ರಲೆ, ಒಂದ ಯಾಕೆ 10 ಹೇಳ್ರಿ.
ಮುತ್ತಾಪ್ ಚೇರ್ಮನ್ರು ಮಾತಾಡ್ಯಾರಪ್ಪ ಅಂದ್ರ ನನಗ ಮಾತಾಡ್ರ ನೀ ಬೆಲೆ ಕೊಡ್ತೀವ ಅಥವಾ ಇಲ್ಲೋ?
ಏ ಕೊಡಬೇಕ್ರಲೆ.
ಹಂಗ ಅವರು ನನ್ಕಿಂತ ದೊಡ್ಡವ್ರದಾರ, ಅವ್ರ ನಮ್ಮ ಅನುಭವಸ್ಥರು ಮತ್ತು ನಮ್ಮ ಅಣ್ಣನ ಸ್ವರೂಪಿ ಅಥವಾ ತಂದೆ ಸ್ವರೂಪಿ ಅಂತ ತಿಳ್ಕೊಂಡು ಇದೊಂದ್ಸಲ ಮಾಫಿ ಮಾಡು.
ಏ ಮಾಡೋಣ್ರಿ ತಗೋರಿ. ಮತ್ತೇನ್
ನಾ ನಿನಗ ಸುಮಾರು ಮಾಡಿ ಮಾತಾಡ್ತನಪ್ಪ ಅಂದ್ರ ನೀ ಕೆಟ್ಟದಿ ಎತ್ ನಿನಗ ಬಟ್ಟ ಮಾಡ್ತನಪ್ಪ ಅಂದ್ರ ನನಗೆ ಎಟ್ಟಾಗಿರ್ತಾವ ಬಟ್ಟಿ ಕಡೆ?
ಎಟ್ಟಾಗ್ಯಾವ್ರಿ? ನಾಲ್ಕು ಆಗ್ಯಾವ್ರಿ, ನಾಲ್ಕ.
ನಾಕ. ನಿನ್ನ ಮುಖಕ್ಕೆ ಮಸಿ ಬಡಿಬೇಕಾರ ಮೊದಲು ಏನ್ ಮಾಡ್ಕೋಬೇಕು ನಾನು?
ಹಾ, ನಿಮ್ಮ ಕೈಗೆ ಹಚ್ಕೋಬೇಕಾಕತಿ.
ನನ್ನ ಕೈಗೆ ಹಚ್ಕೋಬೇಕಾಕತಿ.
ಹೌದಾ?
ಹಂಗ ಸುಮಾರು ಇದ್ದಾವಾಗ ಜಗತ್ತು ಸುಮಾರು ಕಾಣಿಸ್ತತಿ, ಚಲೋ ಇದ್ದಾವಾಗ ಚಲೋ ಅದು ಸುಮಾರು ಕಾಣಿಸ್ತತಿ.
ಹ್ಮ್ ಹ್ಮ್
ಇದೊಂದು ನೀ ತಿಳ್ಕೊ.
ಹೌದೌದು ಹೌದೌದು
ಆ ಜಗತ್ತು ಹೆಂಗ್ ಕಾಣಿಸ್ತತಿ? ಅವ ಸುಮಾರು ಇದ್ದಂದ್ರ ಅವನಿಗೆಲ್ಲ ಈ ಜಗತ್ ಹೆಂಗ್ ಕಾಣುದು? ಈಗ ಹೇಳ್ತಾರ ಕಾಮಾಲಿ ಕಣ್ಣಿಗೆ ಜಗತ್ತೆಲ್ಲ ಹಳದಿನ ಕಾಣ್ತೈತಿ ಅಂತ.
ಹೌದು,
ಹಂಗ ಕಾಣಿಸ್ತಿರ್ತತಿ. ಅವುಗಳ ಕಡೆ ಲಕ್ಷ್ಯ ಕೊಡಬಾರ್ದ. ಹಾಸ್ಯ ಚಿಟಾಕಿ ಏನೇನೋ ಮಾಡಿ ನಾಲ್ಕು ಮಂದಿನ ಜನಸ್ಬೇಕು, ನಗಸ್ಬೇಕು, ಮನವನ್ನ ಗೆಲ್ಲಬೇಕಂತ ತಿಳ್ಕೊಂಡು ಹಂಗ ಮನೋರಂಜನೆ ಕಾರ್ಯಕ್ರಮ ಮಾಡಾಕತ್ಯಾರ.
ಕರೆ ಹೌದ್ ಮಾಡ್ಲಿ.
ಅದ್ರ ಕಡೆ ನೀ ಲಕ್ಷ್ಯ ಕೊಡ್ಬೇಡ್ತಮ್ಮ. ನೀ ಹೆಂಗದಿ ಗೊತ್ತತೇನ?
ಹೆಂಗ್ರಿ?
ಹಗಲೊದ್ದು ನಮ್ ಜೋಡಿ ಉಳ್ಳಾಡವದಿ, ರಾತ್ರಿ ಟೈಮ್ ಏನ್ ಮಾಡ್ತಿ ಗೊತ್ತತೇನ?
ಹೆಂಗ್ರಿ?
ಹಾಸಿಗ್ಯಾಗ ಉಳ್ಳಾಡವದಿನಿ.
ಏ
ಹಗಲೊತ್ತು ನಮ್ ಜೋಡಿ ರೀ, ರಾತ್ರಿ ಮನ್ಯಾಗ ಮಗ ಹಾಸ್ಯಾಗ ಉಳ್ಳಾಡವದ ನೀವ. ಅದಕ್ಕೆ ಯಾವ ಟೈಮ್ದಾಗ ಹೆಂಗಿರ್ತೈತಿ ಗೊತ್ತ, ಕೈ ಕೊಡಾಗ ಮಂದಿ ಎತ್ತಿದ.
ಹೌದು.
ಇನ್ನ ಪ್ರೇಮದಂತ್ರ ಒಂದು ನಾಲ್ಕು ನುಡಿ ಭಕ್ತಿಯ ಪದ್ಯವನ್ನು ಹಾಡಿ ನನ್ನ ಭಗವಂತ ಹೆಂಗದಾನಪ್ಪ ಅಂತಕ್ಕಂಥ ವಿಚಾರ ಹೇಳ್ಬೇಕಾಗಿತ್ತು.